ಹಾಯ್, ನಿನ್ನೆ ಎಪಿಸೋಡ್ ಎಲ್ಲರೂ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಸಖತ್ತಾಗಿತ್ತು. ಇಂಗ್ಲೀಷ್ ಟೀಚರಾಗಿ ತುಕಾಲಿ ಅವರು, ಡ್ಯಾನ್ಸ್ ಟೀಚರಾಗಿ ನಮ್ರತಾ ಅವರು, ಸ್ಪಿರಿಚುವಾಲಿಟಿ ಟೀಚರಾಗಿ ಸಂಗೀತ ಅವರು, ಆ್ಯಂಡ್ ಫೈನಲಿ ಕ್ರಾಫ್ಟ್ ಮತ್ತು ಕಲೆ ಕುಶಲ ಅದೆಲ್ಲನೂ ಸಿರಿ ಮೇಡಮ್ ಅವರು. ಸೊ ಚೆನ್ನಾಗಿತ್ತು ನಿನ್ನೆ ಎಪಿಸೋಡು. ಆ್ಯಂಡ್ ಸಾಂಗ್ಸ್ ನಡು ನಡು ಹಾಕ್ತಾ ಇರುವಾಗ ಅದು ನಮ್ರತ ಅವ್ರಿಗೆ ಇನ್ನೊಂದು ಸ್ವಲ್ಪ ಜೋಶ್ ಕೊಡ್ತು. ಆ್ಯಂಡ್ ಸ್ಪಿರಿಚುವಾಲಿಟಿ ಕ್ಲಾಸ್ ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ನನಗೆ ಇಲ್ಲಿ ಈ ವಿಡಿಯೋ ಮಾಡೋಕ್ಕೆ ಒಂದೇ ರೀಸನ್ನು, ಸಂಗೀತ ಅವರು ನಿನ್ನೆ ವೈಟ್ ಗ್ಲಾಸ್ ಹಾಕಿದ್ರು, ಇವಾಗ ಅಗೇನ್ ಬ್ಲ್ಯಾಕ್ ಗ್ಲಾಸ್ ಹಾಕ್ತಾ ಇದ್ದಾರೆ, ಅವರು ಡವ್ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ಅದೆಲ್ಲ ಡವ್ ಅಲ್ಲ. ಆ್ಯಂಡ್ ಯಾರಿಗೆ ಕಣ್ಣಿಗೊಂದು ಆಪ್ರೇಷನ್ ಅಥವಾ ಸರ್ಜರಿ, ಲೇಸರ್ ಸರ್ಜರಿ ಆದರೂ ಕೂಡ 6 ದಿನ ಕೂಲಿಂಗ್ ಗ್ಲಾಸ್ ಹಾಕಲೇಬೇಕು. ಆ್ಯಂಡ್ 6 ದಿನ ಆದ ನಂತರ ಎಲ್ಲ ಸರಿ ಹೋಗುತ್ತೆ ಅಂತಲ್ಲ, ನಿಮಗೆ 0 ನಂಬರಿಂದು ಒಂದು ಲೆನ್ಸ್ ಕೂಡ ಹಾಕಿರ್ತಾರೆ ಕಣ್ಣಲ್ಲಿ. ಆ್ಯಂಡ್ ಆ ಲೆನ್ಸ್ಗೆ ಡಸ್ಟು ಟಚ್ ಆಗದೆ ಇರೋ ಥರ ನೋಡ್ಕೋಬೇಕು. ಆ್ಯಂಡ್ ನೀರು ಸ್ವಲ್ಪ ಕಡಿಮೆನೇ ಟಚ್ ಆಗಬೇಕು. ಸೊ ಈ ಥರ ಎಲ್ಲ ಇರೋದ್ರಿಂದ ಅದು ಡವ್ ಅಲ್ಲಪ್ಪ. ಆ್ಯಂಡ್ ನಿನ್ನೆ ಅವರು ತಮ್ಮ ಕ್ಯಾರೆಕ್ಟರ್ಗೆ ತಕ್ಕಂತೆ ಆ ಗ್ಲಾಸ್ ಯೂಸ್ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಅವರೇನು ಡವ್ ಮಾಡ್ತಾಯಿಲ್ಲ. ಆ್ಯಂಡ್ ಅದನ್ನು ಒಂದು ಸಲ ಯಾರಿಗಾದರೂ ಕಣ್ಣಿಂಗ್ ಆಪ್ರೇಷನ್ ಆಗಿದ್ದರೆ ಅಥವಾ ಲೇಸರ್ ಲಸಿಕ್ ಆಗಿದ್ದರೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಸೊ ಅದನ್ನು ಡವ್ ಅನ್ನೋದು ಬಿಡಿ. ಆ್ಯಂಡ್ ಇವತ್ತಿನ ಪ್ರೋಮೋ ನೋಡೇ ನೋಡಿರ್ತೀರ, ಪಾಲಿಟಿಕ್ಸ್ ಟೀಚರ್ ಆಗಿಬಿಟ್ಟು ಕಾರ್ತಿಕ್ ಅವರು ಕ್ಲಾಸ್ ತೊಗೋತಾ ಇದ್ದಾರೆ. ಆ್ಯಂಡ್ ಸಂಗೀತ ಅವರಿಗೆ ಮನಸ್ತಾಪ, ಅವರಿಬ್ಬರ ನಡುವೆ ಮನಸ್ತಾಪ ಆಗಿದೆ. ಆ್ಯಂಡ್ ಇವತ್ತು ಅದು ಕಂಟಿನ್ಯೂ ಕೂಡ ಆಗ್ತಾ ಇದೆ. ಇವತ್ತು ಮಾರ್ನಿಂಗ್ ತನಿಷಾ ಮತ್ತು ಕಾರ್ತಿಕ್ ಅಷ್ಟೇ ಮಾತಾಡ್ತಾ ಇರ್ತಾರೆ, ಸಂಗೀತ ಅವರು ಮತ್ತು ಬೇಜಾರಲ್ಲಿದ್ದಾರೆ ಅಂತ ಕಾಣ್ಬೋದು ನಾವು. ಸೊ ಇಷ್ಟು ಲೈವ್ ಅಪ್ಡೇಟ್ಸು. ಆ್ಯಂಡ್ ನೋಡೋಣ ಏನಾಗುತ್ತೆ ಎಪಿಸೋಡಲ್ಲಿ, ಅದಾದಮೇಲೆ ಎಲ್ಲನೂ ಮಾತಾಡೋಣ. ಆ್ಯಂಡ್ ನಿಮಗೆ ಒಂದು ಸಣ್ಣ ಪ್ರಶ್ನೆ ಇದೆ ಇಲ್ಲಿ, ಅದಕ್ಕೆ ಉತ್ತರ ಕೊಡಿ ಆಯಿತಾ. ಇವಾಗ ಎರಡು ಮನೆ ಇರುತ್ತೆ, ಎರಡು ಮನೆ ನಡುವೆ ಒಂದು ಕಾಂಪೌಂಡ್ ಇರುತ್ತೆ, ಅದ್ರ ಮೇಲೆ ನಿಂತ್ಕೊಂಡು ಹುಂಜ ತತ್ತಿ ಹಾಕುತ್ತೆ. ಸೊ ಆ ಎಗ್ಗು ಸಾಕಿದವರ ಕಾಂಪೌಂಡ್ ಒಳಗಡೆ ಬೀಳಾರ್ದೆ ಇನ್ನೊಬ್ರ ಕಾಂಪೌಂಡ್ ಒಳಗಡೆ ಬೀಳುತ್ತೆ. ಸೊ ಇವಾಗ ಹುಂಜ ಹಾಕಿರೋ ತತ್ತಿ ಎಗ್ಗು ಯಾರ ಪಾಲು, ಸಾಕಿದವ್ರದ್ದ ಅಥವಾ ಕಾಂಪೌಂಡ್ ಒಳಗಡೆ ಬಿದ್ದವ್ರದ್ದ? ಆನ್ಸರ್ ಮಾಡಿ ನೋಡೋಣ. ಆ್ಯಂಡ್ ನಿಮ್ಗೆ ಯಾರು ಟೀಚರ್ ಇಷ್ಟ ಆದರು ಅನ್ನೋದನ್ನು ಕಮೆಂಟ್ ಮಾಡಿ. ಬಾಯ್.